SION kannada ವೀಕ್ಷಕರೇ, ಇವತ್ತು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಒಂದು ತೀರ್ಪು ಅಂತ ತನ್ನ ಅಭಿಪ್ರಾಯವನ್ನ ಹೇಳಿದೆ. ಅದೇನಂತಂದ್ರೆ ಪೆಗಾಸಸ್ ವರದಿ, ಆ ಅಂದ್ರೆ ಪೆಗಾಸಸ್ ಸ್ಪೈವೇರ್, ಪೆಗಾಸಸ್ ಗೂಢಚರ್ಯೆ ಆಪ್ ಇದೆಯಲ್ಲ, ಈ ಆಪ್ ಅನ್ನ ಸ್ಕೈವೇರ್ ಅಂತ, ಪೆಗಾಸಸ್ ಸ್ಕೈವೇರ್ ಆಪ್, ಈ ಆಪ್ ಅನ್ನ ಬಳಸಿದ್ರೆ ತಪ್ಪೇನು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದ್ರೆ ಈಗಿನ ಪರಿಸ್ಥಿತಿಗೆ ಇವತ್ತಿನ ಪಾಕಿಸ್ತಾನದ ದಾಳಿ, ಪಾಕಿಸ್ತಾನ ನಡೆಸಿದ ದಾಳಿ ಅಂತ ಹೇಳಿ ಇನ್ನೂ ಭಾರತ ಸರ್ಕಾರ ಅದನ್ನ ಸರಿಯಾಗಿ ಘೋಷಣೆ ಮಾಡಿಲ್ಲ ಅಧಿಕೃತವಾಗಿ. ಇದ್ರ ಹಿಂದೆ ಪಾಕಿಸ್ತಾನ ಇದೆ ಅಂತ ಕೂಡ ಎಲ್ಲೂ ಹೇಳಿಲ್ಲ. ಆದ್ರೆ ಇದು ಬಳಸಿದ್ರೆ ಎಷ್ಟು ಏನ್ ತಪ್ಪು ಅಂತ ಕೂಡ ಆ ಸುಪ್ರೀಂ ಕೋರ್ಟ್ ಕೇಳ್ತಾರೆ. ಅಂದ್ರೆ ಭದ್ರತೆ ಮತ್ತು ಸಾರ್ವಭೌಮತ್ವ, ಭಾರತದ ಸಾರ್ವಭೌಮತ್ವಕ್ಕೆ ಸಂಬಂಧಿಸಿದ ಯಾವುದೇ ವರದಿಯನ್ನ ಬಹಿರಂಗ ಪಡಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತಾರೆ. ಅಂದ್ರೆ ಭಯೋತ್ಪಾದಕರ ವಿರುದ್ಧ ಗೂಢಚರ್ಯೆ, ಭಯೋತ್ಪಾದಕರ ಗೂಢಚರ್ಯೆ ತಂತ್ರಾಂಶ ಅದನ್ನ ತ ಬಳಸೋದ್ರಲ್ಲಿ ತಪ್ಪೇನು ಅಂತ ಸುಪ್ರೀಂ ಕೋರ್ಟ್ ಕೇಳ್ತಾರೆ. ಸೂರ್ಯಕಾಂತ್ ನ್ಯಾಯ ಏನ್ ನ್ಯಾಯಾಧೀಶರಾದಂತಹ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಎನ್ ಕೋಟೇಶ್ವರ್ ಎನ್ ಕೋಟೇಶ್ವರ್ ಸಿಂಗ್ ಇವರು ಪೀಠ ಈ ಒಂದು ಕೇಳ್ತಾರೆ. ಖಾಸಗಿತನದ ಹಕ್ಕುಗಳ ಉಲ್ಲಂಘನೆಗೆ ಸಂಬಂಧಿಸಿದಂತೆ ವೈಯಕ್ತಿಕವಾಗಿ ಯಾರಿಗಾದ್ರೂ ಆತಂಕ ಇದ್ರೆ ಅದನ್ನ ಬಗೆಹರಿಸಬಹುದು ಅಂತ ಹೇಳ್ತಾರೆ. ಆದ್ರೆ ಭದ್ರತೆಗೆ ಸಂಬಂಧಿಸಿದ ವರದಿಗಳನ್ನ ಬೀದಿಗಳಲ್ಲಿ ಚರ್ಚಿಸೋ ಹಾಗಿಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ದೇಶದ ಭದ್ರತೆಗೆ ಸಂಬಂಧಿಸಿದ ಯಾವುದೇ ವರದಿಯನ್ನು ಪರಿಶೀಲನೆಗೆ ಒಳಪಡಿಸುವುದಿಲ್ಲ. ಆದ್ರೆ ಆ ವರದಿಯಲ್ಲಿ ಆ ವರದಿಯಲ್ಲಿ ನಿಮ್ಮ ಕುರಿತು ಏನಾದ್ರೂ ಅಂಶಗಳಿವೆಯೇ ಅಂತ ಹೇಳಿ ತಿಳಿಬಯಸುವ ವ್ಯಕ್ತಿಗಳಿಗೆ ಆ ಬಗ್ಗೆ ಮಾಹಿತಿ ನೀಡಬಹುದು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಪೆಗಾಸಸ್ ಗೂಢಚರ್ಯೆ ವಿವಾದಕ್ಕೆ ಸಂಬಂಧಿಸಿದಂತೆ ಏನು ಸುಪ್ರೀಂ ಕೋರ್ಟ್ ಒಂದು ಅರ್ಜಿಯ ವಿಚಾರಣೆಯನ್ನು ನಡೆಸ್ತೋ, ಇಸ್ರೇಲ್ ದೇಶದ ಪೆಗಾಸಸ್ ಒಂದು ಸ್ಪೈವೇರ್ ಅನ್ನ ಹಲವು ರಾಜಕಾರಣಿಗಳು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಪತ್ರಕರ್ತರ ಮೇಲೆ ಬಳಸಲಾಗ್ತಾ ಇದೆ ಅಂತ ಹೇಳಿ, ಅದರಲ್ಲೂ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರ ವಿರುದ್ಧ ಈ ಒಂದು ಸ್ಪೈವೇರ್ ಅನ್ನ ದಾಳಿ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಇಂಥ ಆರೋಪ ಅತಿ ಹೆಚ್ಚು ಕೇಳಿ ಬಂದಿತ್ತು. ಈ ಈ ಒಂದು ಸ್ಪೈವೇರ್ ಇಟ್ಕೊಂಡು ಎಲ್ಲರ ಫೋನ್ಗಳನ್ನ ಕದ್ದಾಲಿಕೆ ಮಾಡಲಾಗ್ತಾ ಇದೆ ಅಂತ ಕೂಡ ಹೇಳಲಾಯ್ತು. ಈ ಆರೋಪಗಳ ಬಗ್ಗೆ ತನಿಖೆ ನಡೆಸಲು ಕೋರ್ಟ್ ನೇಮಕ ಮಾಡಿದ್ದ ಸಮಿತಿ, ತಾಂತ್ರಿಕ ಸಮಿತಿ, ಈ ತಾಂತ್ರಿಕ ಸಮಿತಿ ವರದಿಯನ್ನ ಕೊಟ್ಟಿದೆ. ಈ ವರದಿ ಎಷ್ಟರ ಮಟ್ಟಿಗೆ ಸಾರ್ವಜನಿಕ ಹಂಚಿಕೊಳ್ಬಹುದು ಅನ್ನೋದು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದ್ರೆ ಕೆಲವನ್ನ ಹಂಚ್ಕೊಳಕ್ ಆಗಲ್ಲ ಅಂತ ಕೂಡ ಹೇಳಿದೆ. ಅರ್ಜಿದಾರರ ಪರ ಏನು ವಾದವನ್ನ ಮಂಡಿಸಿದಂತಹ ದಿನೇಶ್ ದ್ವಿವೇದಿ, ಸರ್ಕಾರದ ಬಳಿ ಸ್ಪೈವೇರ್ ಇದೆಯೇ ಮತ್ತು ಅದನ್ನು ಬಳಸಲಾಗಿದೆ ಎಂಬ ಪ್ರಶ್ನೆ ಎದುರಾಗಿದೆ. ಸರ್ಕಾರದ ಬಳಿ ಸ್ಪೈವೇರ್ ಇದ್ರೆ ಅದನ್ನ ಈಗ ಬಳಸುತ್ತಿರಬಹುದು ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಆ ಏನು ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿರ್ದಿಷ್ಟ ವ್ಯಕ್ತಿಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ಬಹಿರಂಗಪಡಿಸುವುದರ ಬಗ್ಗೆ ಮಾತ್ರ ಮನವಿ ಮಾಡಿ. ಈ ವಿಚಾರದಲ್ಲಿ ಅಂದ್ರೆ ಸ್ಪೈವೇರ್ ಬಳಸ್ತಾ ಇದೆಯಾ ಇಲ್ವಾ ಅಂತ ನೀವು ಕೇಳಬೇಡಿ. ಈ ವಿಚಾರದಲ್ಲಿ ನಾವು ಸ್ವಲ್ಪ ಜವಾಬ್ದಾರಿಯಿಂದ ಇರೋಣ, ವರದಿಯನ್ನ ಎಷ್ಟು ಪ್ರಮಾಣದಲ್ಲಿ ಹಂಚ್ಕೊಳ್ಬಹುದು ಅಂತ ಕೂಡ ನಾವು ನಿರ್ಧರಿಸ್ತೇವೆ ಅಂತ ಹೇಳ್ತೀವಿ ಸುಪ್ರೀಂ ಕೋರ್ಟ್. ಸರ್ಕಾರವು ಭಯೋತ್ಪಾದಕರ ವಿರುದ್ಧ ಸ್ಪೈವೇರ್ ಬಳಕೆ ಮಾಡಿಸಿದ್ರೆ ತಪ್ಪೇನು? ಸ್ಪೈ ಸ್ಪೈವೇರ್ ಹೊಂದಿರತಕ್ಕಂಥ ಫಲ, ನೀವು ಅದನ್ನ ಯಾರ ವಿರುದ್ಧ ಬಳಸ್ತೀರಿ ಅನ್ನೋದು ಬಹಳ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ. ದೇಶದ ಭದ್ರತೆ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜನರ ಖಾಸಗಿ ಖಾಸಗಿತನದ ಹಕ್ಕುಗಳಿಗೆ ಸಂವಿಧಾನದ ಅಡಿ ರಕ್ಷಣೆ ನೀಡೇ ನೀಡ್ತೀವಿ, ಅದಕ್ಕೆ ನೀವೇನು ಚಿಂತೆ ಮಾಡ್ಬೇಕಾಗಿಲ್ಲ ಅಂತ ಹೇಳಿ ಕೋರ್ಟ್ ಹೇಳುತ್ತೆ. ಮುಂದಿನ ವಿಚಾರಣೆಯನ್ನ ಜುಲೈ ಮೂವತ್ತಕ್ಕೆ ನಿಗದಿಪಡಿಸಿದೆ. ಅಂದ್ರೆ ಪೆಗಾಸಸ್ ಪೆಗಾಸಸ್ ಸ್ಪೈವೇರ್ ಅನ್ನ ಭಯೋತ್ಪಾದಕರ ವಿರುದ್ಧ ಬಳಸಬಹುದು, ಆದ್ರೆ ಜನಸಾಮಾನ್ಯರ ವಿರುದ್ಧ ಬಳಸಿದ್ರೆ ನಾವು ಅದನ್ನ ವಿಚಾರಣೆ ಮಾಡ್ತೀವಿ ಅಂತ. ಈಗ ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಬೇಕಾಗದು ಇಷ್ಟೇ, ತಾನು ಪೆಗಾಸಸ್ ಬೈ ಸ್ಪೈವೇರ್ ಅನ್ನ ಸ್ಪೈವೇರ್ ಮಾಲ್ ಅನ್ನ ಇಟ್ಕೊಂಡು ಯಾರ್ಯಾರ ವಿರುದ್ಧ ಜಾಸೂಸ್ ಮಾಡದೆ, ಈಗಾಗಲೇ ನಾವು ಹೇಳಿದಾಗೆ ರಾಜಕಾರಣಿಗಳ ವಿರುದ್ಧ ಮಾಡಿದ್ರ, ಆ ಪತ್ರಕರ್ತ ವಿರುದ್ಧ ಮಾಡಿದ್ರ, ಯಾರ ವಿರುದ್ಧ ಈ ಕೆಲವು ನ್ಯಾಯಾಧೀಶರ ವಿರುದ್ಧ, ಯಾರ ವಿರುದ್ಧ ಈ ಸ್ಪೈವೇರ್ ಅನ್ನ ಬಿಡ್ಲಾಗಿತ್ತು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಏನು ಉತ್ತರ ಕೊಡ್ತು, ಸುಪ್ರೀಂ ಕೋರ್ಟ್ ಅದು ಏನು ಉತ್ತರ ಒಪ್ಕೊಳ್ತು, ಇದು ಯಾವುದು ಆಚೆಗೆ ಬರಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗೋಯ್ತು. ಸೊ ಆದ್ರೆ ಒಂದು ಆಶಾಭಾವನೆ ಏನು ಅಂತಂದ್ರೆ, ಯಾರು ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಅವ್ರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಿದ್ರೆ ಕಲೆ ಹಾಕಿದ್ರೆ ಅಲ್ಲಿ ನಾವು ಮುಖ್ಯವಾಗಿ ಈ ಒಂದು ಸ್ಪೈವೇರ್ ಅನ್ನ ನಾವು ತನಿಖೆ ಮಾಡ್ಬೋದು. ಆದ್ರೆ ಎಷ್ಟು ಮಟ್ಟಿಗೆ ಅಲ್ಲಿರ್ತಕ್ಕಂಥ ಮಾಹಿತಿಗಳು ಎಷ್ಟು ಮಟ್ಟಿಗೆ ನಾವು ಹಂಚ್ಕೋಬಹುದು ಅಂತ ಕೂಡ ಸುಪ್ರೀಂ ಕೋರ್ಟ್. ಇದು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರ ಕಥೆ ಆಯ್ತು. ಈಗ ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವಿದ್ದೀವಿ, ಅದು ಸುಮಾರು ನಾಲ್ಕೈದು ವರ್ಷ ಆಗೋಗಿದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಮುಂದೆ ಇರ್ತಕ್ಕಂಥ ಏನಂತಂದ್ರೆ ಪ್ರಶ್ನೆ, ಈ ಸ್ಪೈವೇರ್ ಸ್ಪೈವೇರೇ ಬೇಕಾಗಿಲ್ಲ. ಈಗ ಕೇಂದ್ರ ಸರ್ಕಾರ I T ಕಾನೂನು ಮಾಡಿದೆ. ಈ I T ಕಾನೂನನ್ನ ಮಾಡಿ, ಈ I T ಕಾನೂನಲ್ಲಿ I T ಕಾನೂನಿನ ಪ್ರಕಾರ ಇವತ್ತು ನಮ್ಮ ಎಲ್ಲಾ ಚಟುವಟಿಕೆಗಳು, ನಮ್ಮ ಫೋನ್ ಕಾಲ್ಸ್, ನಮ್ಮ ಇಮೇಲ್ I D, ನಮ್ಮ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಪ್ರತಿಯೊಂದು ಯೂಟ್ಯೂಬ್, ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳನ್ನ, ಪ್ರತಿಯೊಬ್ಬ ಭಾರತೀಯನ ಸೋಷಿಯಲ್ ಮೀಡಿಯಾಗಳನ್ನ, ಆತನ ಸ್ಟೇಟಸ್, ಆತ ಎಲ್ಲಿಗೆ ಹೋಗ್ತಾನೆ, ಎಲ್ಲಿಗೆ ಬರ್ತಾನೆ, ಎಲ್ಲವನ್ನೂ ಚೆಕ್ ಮಾಡ್ತಕ್ಕಂತ ಅವಕಾಶವನ್ನ ಭಾರತ ಸರ್ಕಾರ ಇಟ್ಕೊಂಡಿದೆ. So there is no need there is no need spyware. ಕಾನೂನೇ ಮಾಡಿಬಿಟ್ಟಿದೆ ಇವತ್ತು, ಕಾನೂನೇ ಮಾಡಿಬಿಟ್ಟಿದೆ. ಸೊ ಭಾರತೀಯ ಇವತ್ತು ಭಾರತ ಸರ್ಕಾರದ ಒಂದು ಬೂತ್ ಕನ್ನಡಿಯಲ್ಲಿದ್ದಾನೆ, ಅವನ ಭಾರತ ಸರ್ಕಾರದ ಹಿಡಿತದಲ್ಲಿದ್ದಾನೆ. ನಾವು ಇಲ್ಲಿ ಸರ್ವ ಸ್ವತಂತ್ರ ಪ್ರಜಾಪ್ರಭುತ್ವ ಅಂತ ಹೇಳ್ತಕ್ಕಂಥ ಯಾವುದಕ್ಕೂ ಇಲ್ಲಿ ಅರ್ಥ ಇಲ್ಲ ಇಲ್ಲಿ. ಆದ್ರೆ ದೇಶದ ಭದ್ರತೆ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಒಂದು ಸೀಲನ್ನ ಹಾಕಿ ಹಾಕ್ಬಿಟ್ಟಿದೆ ಇವತ್ತು. ಸರ್ವ ಸ್ವತಂತ್ರ ಪ್ರಜಾಪ್ರಭುತ್ವ, ವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸೊ ಇದೆಲ್ಲ ಈ ತರ ಏನಾದ್ರು ವೈಯಕ್ತಿಕ ಸ್ವಾತಂತ್ರ್ಯ ಯಾರು ನಾವು ನಾವಿದ್ದೀವಿ, ನಾವು ನೋಡ್ತೀವಿ ಅಂತ ಹೇಳ್ತಾ ಇದೆ. ಆದ್ರೆ ನಾವು ಯಾರ ವಿರುದ್ಧ ಸ್ಪೈವೇರ್ ಬಿಟ್ಟಿದ್ದೋ ಅಂತ ಹೇಳಿ ಹೇಳೋ ಅದನ್ನ ನಾವು ನೀವು ಹೇಳಿ ನಾವು ಅದನ್ನ ಕೇಳಿ ಅದ್ರ ಮಾಹಿತಿ ನಿಮ್ಗೆ ಹಂಚ್ಕೋತೀವಿ ಅಂತ ಹೇಳುತ್ತೆ ಸರ್.
ಆದ್ರೆ ಎಲ್ಲರಿಗೂ ಗೊತ್ತು ಯಾರ್ಯಾರ ವಿರುದ್ಧ ಸ್ಪೈವೇರ್ ಬಿಟ್ಟಿದ್ರು, ಏನೇನು ಮಾಹಿತಿಗಳನ್ನ ಕಲೆ ಹಾಕಿದ್ರು ಮತ್ತು ಆ ಮೂಲಕ ಚುನಾವಣೆಗೆ ಹೇಗೆ ಅನುಕೂಲ ಆಯ್ತು ಅನ್ನೋದು ಕೂಡ ನಮಗೆಲ್ಲ ಗೊತ್ತಿದೆ. ಈಗಾಗಲೇ ನಾವು ಸಾಕಷ್ಟು ಬಾರಿ ಹೇಳಿದ್ವಿ. ಸೊ ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ಈ ತೀರ್ಪು ಬಹುಶಃ ಈ ಒಂದು ಪಾಕಿಸ್ತಾನದ ದಾಳಿಯ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಈ ದೇಶದಲ್ಲಿ ಇವತ್ತು ಯಾರ ರಾಹುಲ್ ಗಾಂಧಿ ಇರ್ಲಿ, ಪ್ರತಿಯೊಬ್ಬ ಭಾರತೀಯನ ಅವನೇನೇನು ಬಳಸ್ತಾನೆ ಎಲ್ಲವನ್ನೂ ಕೂಡ ಭಾರತ ಸರ್ಕಾರ ಚೆಕ್ ಮಾಡ್ತಾ ಇರುತ್ತೆ. So there is no individual freedom, there is no, ಈಗ ನೀವು ಏನ್ ನೋಡ್ತೀರಾ, ನೀವು ಏನ್ ನೋಡ್ತೀರಾ, ನೀವು ಯಾರ ಪರ ಇದ್ದೀರಾ, ಯಾರ ವಿರುದ್ಧ ಇದ್ದೀರಾ, ನೀವು ಇವೆಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಗೊತ್ತಾಗುವ ಹಾಗೆ ಸೋಷಿಯಲ್ ಮೀಡಿಯಾಗಳು, ಇಮೇಲ್ಗಳು ಪ್ರತಿಯೊಂದನ್ನು ಕೂಡ ಅವರ ಕಂಟ್ರೋಲ್ಗೆ ಇಟ್ಕೊಂಡು. ಅಂದ್ರೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಇದನ್ನ I T ಇಲಾಖೆ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನಕ್ಕೆ ಅಂತ ಹೇಳ್ತಂದ್ರೆ, ಈ ಉದಾಹರಣೆಗೆ ಹಣವನ್ನ ಯಾರು ಅತಿ ಹೆಚ್ಚು ಹೆಚ್ಚು ಹಂಚ್ಕೋತಾ ಇದ್ದಾರೆ, ಯಾರ ಹಣ ಯಾರಿನ ಅಕೌಂಟ್ಗೆ ಹೋಗ್ತಾ ಇದೆ, ಸೊ ಆ ಅಕೌಂಟ್ಗೆ ಹೋದಾಗ ಅಲ್ಲಿ ಜಿ ಎಸ್ ಟಿ ಬರ್ಬೇಕು ಅಂತ ಒಂದು, ಇನ್ನೊಂದು ತನಗ್ ಗೊತ್ತಿಲ್ಲದೇನೆ ಈ ಭಾರತದ ಯಾರು ಕೂಡ ಏನನ್ನೂ ಮಾಡಬಾರ್ದು ಅನ್ನೋ ಮಟ್ಟಕ್ಕೆ ಬಾ ಭಾರತದ ಪ್ರಜೆಗಳ ಮೇಲೆ ಕಂಟ್ರೋಲ್ ಅನ್ನ ಇಟ್ಕೊಳ್ಳೋಕೆ. ಸೊ ಇದೇ ಕೆಲಸವನ್ನ ಈಗಾಗಲೇ ಪಕ್ಕದ ಚೀನಾ ದೇಶ ಮಾಡಿದೆ. ಚೀನಾ ದೇಶದಲ್ಲಿ ಆ ಪ್ರಜೆ ಅವನಿಗೆ ಎಲ್ಲ ಸೌಲಭ್ಯವನ್ನು ಕೊಡುತ್ತೆ ಚೀನಾ ಸರ್ಕಾರ. ಆದ್ರೆ ಯಾವುದೇ ಕಾರಣಕ್ಕೂ ಚೀನಾದ ಪ್ರಜೆ ಪೊಲಿಟಿಕಲ್ ಕಮೆಂಟ್ ಮಾಡೋ ಹಾಗಿಲ್ಲ, ಸರ್ಕಾರವನ್ನ ಟೀಕೆ ಮಾಡೋ ಹಾಗಿಲ್ಲ. ಸೊ ಇದು ಚೈನಾ ದೇಶದ ಕಾನೂನು. ನೀವು ನೋಡಿ, ಒಂದ್ಸಲ ಹಾಗೆ ನೋಡಿ, ಒಂದ್ಸಲ ಹಾಗೆ ನೋಡಿ, ಭಾರತದಲ್ಲೂ ಕೂಡ ಅದೇ ಪರಿಸ್ಥಿತಿ ಬರ್ತಾ ಇದೆ. ಮತ್ತು ಈ ಪರಿಸ್ಥಿತಿ ತರೋದಕ್ಕೆ ಸ್ವತಃ ನರೇಂದ್ರ ಮೋದಿ ಯಾರ್ಯಾರು ಹೆಲ್ಪ್ ತಗೋತಾರೆ, ಯಾರ್ಯಾರು ತಮ್ಮ ರೈಟ್ ವಿಂಗ್ ಅಂದ್ರೆ ಬಲಪಂಥೀಯ ಸಿದ್ಧಾಂತ ಉಳ್ತಕ್ಕಂಥ ಪಕ್ಷಗಳು, ಬಲಪಂಥೀಯ ಸಿದ್ಧಾಂತ ಉಳ್ತಕ್ಕಂಥ ನಾಯಕರುಗಳ ಸಹಾಯವನ್ನ ತೆಗೆದುಕೊಳ್ತಾರೆ. ಯಾರ್ಯಾರು Modi friend? Donald Trump, Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್, ಇಸ್ರೇಲ್ ಅಧ್ಯಕ್ಷ ನೆತನ್ಯಾಹು, ಚೀನಾದ ಜಿನ್ಪಿಂಗ್. ಸೊ ಇವರೆಲ್ಲರೂ ಕೂಡ ತಮ್ಮ ಪ್ರಜೆಗಳ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಹೊರಟಿರ್ತಕ್ಕಂಥವ್ರು ಮತ್ತು ಕೆಲವು ಸಾಧಿಸಿಬಿಟ್ಟಿದೆ. ಇವತ್ತು ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ವಿರುದ್ಧ ಇಂಪೀಚ್ಮೆಂಟ್ ಮಹಾಭಿಯೋಗ ಜಾರಿ ಮಾಡಲಾಗಿದೆ. ಮತ್ತು ಈ ದೇಶದಲ್ಲಿ ಬೇಗ ಡೊನಾಲ್ಡ್ ಟ್ರಂಪ್ ತೊಲಗಬೇಕು ಅಂತ ಹೇಳಿ ಅಲ್ಲಿಯ ಸಂಸದರು ಮಾತನಾಡಕ್ ಶುರು ಮಾಡಿದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಇವತ್ತು ಮೋದಿ ಎಲ್ಲಿ, ಮೋದಿ ಮಾಯಾ ಅಂತ ಹೇಳಿ ಪೋಸ್ಟ್ ಹಾಕಿದ್ದನ್ನ ಕಾಂಗ್ರೆಸ್ ಪೋಸ್ಟ್ ಹಾಕಿದೆ. ಜೈರಾಮ್ ರಮೇಶ್ ಅದನ್ನ ಯಾಕೆ ಪೋಸ್ಟ್ ಹಾಕಿದ್ರು ಅಂತ, ಸರ್ವ ಪಕ್ಷಗಳ ಸಭೆಗೆ ಕರೆದು ಕಾಂಗ್ರೆಸ್ ಸೇರಿದಂತೆ ಎಲ್ಲಾ ಪಕ್ಷಗಳನ್ನ ಕರೆದಿದ್ರು. ಮತ್ತು ಆ ಸಭೆಯಲ್ಲಿ ಈ ದೇಶದ ನಾಯಕ, ಸಂಸತ್ತಿನ ನಾಯಕ, ಶಾಸಕಾಂಗದ ನಾಯಕ ಅವರು ಅಲ್ಲಿದ್ದು ಈ ದೇಶದಲ್ಲಿ ಏನಾಗ್ತಾ ಇದೆ ಮತ್ತು ಭಯೋತ್ಪಾದಕ ಚಟುವಟಿಕೆಗಳನ್ನ ನಿಯಂತ್ರಿಸೋದಕ್ಕೆ, ಮಟ್ಟ ಹಾಕೋದಕ್ಕೆ ನಾವು as as a government, as a leader of the administration ಏನ್ ಕ್ರಮ ಕೈಗೊಳ್ತಾ ಇದೀನಿ ಅಂತ ಹೇಳಿ ಮೋದಿ ಹೇಳ್ಬೇಕಾಗಿತ್ತು. ಆದ್ರೆ ಮೋದಿ ಬರ್ಲಿಲ್ಲ. ಅವ್ರು ಹೋಗಿದ್ದೆಲ್ಲಿಗೆ? ಬಿಹಾರದ ಚುನಾವಣಾ ಪ್ರಚಾರಕ್ಕೆ. ಸೊ ಈ ಬಿಹಾರದ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದು, ಸೊ ಇದನ್ನ ಟೀಕೆ ಮಾಡೋದಕ್ಕೋಸ್ಕರನೇ ತನ್ನ ಪಾರ್ಟಿಯ ಸರ್ಕಾರದ ಗೃಹ ಸಚಿವ, ರಕ್ಷಣಾ ಸಚಿವ, ಈ ಸಚಿವರುಗಳನ್ನ ಬಿಟ್ಟು ತಾನು ಮಾತ್ರ ಪ್ರಚಾರಕ್ಕೆ. ಸೊ ಇದು ಟೀಕೆಗೊಳಗಾಯ್ತು. ಸೊ ಈ ಟೀಕೆಗೊಳಗಾದಂತ ಸಂದರ್ಭದಲ್ಲಿ ಇವತ್ತು ನಾವು ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ಒಂದು ಸ್ಪೈವೇರ್ ಮಾಲ್ ಅನ್ನ spyware mall spyware mall attack ಮತ್ತು ಪ್ರತಿಯೊಬ್ಬ ಭಾರತೀಯನ ಮೇಲೆ ನಿಯಂತ್ರಣ, ಇವೆಲ್ಲವನ್ನ ನೋಡಿದ್ರೆ ಅಂದ್ರೆ ಮೋದಿ ಮಾಯಾ ಅಂತ ಹೇಳಿದ ತಕ್ಷಣನೇ ಅದನ್ನ ಪಾಕಿಸ್ತಾನದ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಟ್ರೆಂಡ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ಸೊ ಅದಕ್ಕೆ ಈ ಬಿಜೆಪಿ ನೋಡಿ ಹೀಗೆ ಈಗ ಮಾಡ್ತಾ ಇದೆ ಕಾಂಗ್ರೆಸ್, ಇದನ್ನ ಇದರಿಂದ ಪಾಕಿಸ್ತಾನಕ್ಕೆ ಅನುಕೂಲ ಆಗ್ತದೆ. ಅಂದ್ರೆ ಹೇಗೆ ಬಿಜೆಪಿ ಮಾಡಿಟ್ಕೊಂಡಿದೆ ಇಡೀ ದೇಶ ಅಂತಂದ್ರೆ, ವಿರೋಧ ಪಕ್ಷದವರು ಕೂಡ ವಿರೋಧ ಮಾಡಬಾರ್ದು. ವಿರೋಧ ಮಾಡಿದ್ರೆ ಅವರು ದೇಶದ್ರೋಹಿಗಳು, ಅವರು ದೇಶದ್ರೋಹಿಗಳು. ಪತ್ರಕರ್ತರು ಮಾತನಾಡ್ರೆ ಅವ್ರು ದೇಶದ್ರೋಹಿಗಳು, ಗಾಯಕರು ಮಾತನಾಡ್ರೆ ಅವ್ರು ದೇಶದ್ರೋಹಿಗಳು, ಕಮಿಡಿಯನ್ ಮಾತನಾಡ್ರೆ ಅವ್ರು ದೇಶದ್ರೋಹಿಗಳು. ಸರ್ಕಾರದ ವಿರುದ್ಧ ಮಾತನಾಡಾಗಿಲ್ಲ, ಮೋದಿ ವಿರುದ್ಧ ಮಾತನಾಡೋಗಿಲ್ಲ. ಅಂದ್ರೆ ಇದೊಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ. ನೋಡಿ, ಈ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಬರುತ್ತೆ ಅಂತ ಹೇಳಿ ನಾನು ಮೊನ್ನೆ Nishikant Dubey Nishikant Dubey Chief Justice of India ಅವರನ್ನ, ಸಂಜೀವ್ ಖನ್ನಾ ಅವ್ರನ್ನ ಟೀಕೆ ಮಾಡಿದಾಗಲೇ ಹೇಳಿದೆ, ಮೋದಿ ತಯಾರಾಗ್ತಾ ಇದ್ರೆ ಎಮರ್ಜೆನ್ಸಿ ಹೇರೋದಕ್ಕೆ ಅಂತ ಹೇಳಿ, ಏನೋ ಒಂದು ದೊಡ್ಡ ಘಟಿಸುತ್ತೆ ಅಂತ ಹೇಳಿ. ಎರಡೇ ದಿನಗಳಲ್ಲಿ ಘಟಿಸ್ತು. ಪಹಲ್ಗಾಮ್ ಪಹಲ್ಗಾಮ್ ದಾಳಿ ಆಯಿತು. ಅದಕ್ಕೂ ಮೊದಲು ಅದಕ್ಕೂ ಮೊದಲು ಜನವರಿ ತಿಂಗಳಲ್ಲಿ ಜನವರಿ ತಿಂಗಳ ಜನವರಿ ತಿಂಗಳಲ್ಲ ಸಾರಿ ಯಾವುದು ದಸರಾ ಟೈಮಲ್ಲಿ ದಸರಾ ಟೈಮಲ್ಲಿ ಆರ್ ಎಸ್ ಎಸ್ ಒಂದು ಸಮ್ಮೇಳನವನ್ನ ಮಾಡ್ತು. ಆ ಸಮ್ಮೇಳನದಲ್ಲಿ ಮೋದಿಯನ್ನ ದೇವಮಾನವ ಅಂತ ಹೇಳಿ ಅಹಂಕಾರ ಬಂದಿದೆ, ಈತನನ್ನ ಕೆಳಗಿಳಿಸಬೇಕು, ವ್ಯಕ್ತಿ ಪೂಜೆ ಸಲ್ಲಬಾರದು ಅಂತ ಹೇಳಿ ಆರ್ ಎಸ್ ಎಸ್ ದೇಶಾದ್ಯಂತ ಹೇಳಕ್ ಶುರು ಮಾಡಿ. ಸೊ ಹೇಳಕ್ ಶುರು ಮಾಡಿದಂತ ಸಂದರ್ಭದಲ್ಲಿ ನಾನು ಒಂದು ವಿಡಿಯೋ ಮಾಡಿ ಹೇಳಿದ್ದೀನಿ, ಆರ್ ಎಸ್ ಎಸ್ ನು ಮಟ್ಟ ಹಾಕೋದಕ್ಕೆ ಮೋದಿ ಒಂದು ಪ್ಲಾನ್ ಮಾಡ್ತಾರೆ. ಆ ಪ್ಲಾನ್ ಏನು ಅಂತಂದ್ರೆ, ಪಾಕಿಸ್ತಾನ ಮೇಲೆ ಅಥವಾ ನಮ್ಮ ಮೇಲೆ ಪಾಕಿಸ್ತಾನ ಪಾಕಿಸ್ತಾನ ದಾಳಿ ಆಗುತ್ತೆ. ದಾಳಿ ಆದ ನಂತರ ಪಾಕಿಸ್ತಾನ ಯುದ್ಧ ಘೋಷಣೆ ಮಾಡ್ತಾರೆ, ತುರ್ತು ಪರಿಸ್ಥಿತಿ ಏರ್ತಾರೆ, ಈ ದೇಶದಲ್ಲಿ ಯಾರಿಗೂ ಮಾತನಾಡೋದಕ್ಕೆ ಅವಕಾಶ ಇರಲ್ಲ ಅಂತ ಒಂದು ಸ್ಥಿತಿಯನ್ನು ತರ್ತಾರೆ ಅಂತ ಹೇಳಿ ಕಳೆದ ದಸರಾ ಸಮಯದಲ್ಲಿ ನಾನು ಹೇಳಿದ್ದೆ. ಅದು ಕೂಡ ನಿಜ ಆಯ್ತು. ಮೊನ್ನೆ ನಿಶಿಕಾಂತ್ ದುಬೆ ವಿಡಿಯೋಲ್ಲೂ ಕೂಡ ಹೇಳಿದ್ದೆ, ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರೋದಕ್ಕೆ ಮೋದಿ ಸಿದ್ಧ ಆಗ್ತಾ ಇದ್ದಾರೆ, ಯಾವ ತರ ಒಂದಿನ ಇದನ್ನ ಹೇರ್ಬೋದು ಅಂತ. ಇವತ್ತಿಗೂ ಕೂಡ ಅದೇ ವಾತಾವರಣ ಇದೆ, ಹಾಗೆ ನಡೀತದೆ. ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಸರ್ಕಾರದ ವಿರುದ್ಧ, ಮೋದಿ ವಿರುದ್ಧ ಯಾರು ಟೀಕೆ ಮಾಡಬಾರ್ದು, ರಾಜಕೀಯ ಹೇಳಿಕೆಗಳು ಕೊಡಬಾರ್ದು, ಮತ್ತು ನಮ್ಮಂತಹ ಚಾನೆಲ್ಗಳು, ಇಂಡಿಪೆಂಡೆಂಟ್ ಮೀಡಿಯಾಗಳು ಮಾತೇ ಆಡಬಾರ್ದು ಅನ್ನೋ ರೀತಿಯಲ್ಲಿ D P D P act ಅನ್ನು ಕೂಡ ತಂದಿದ್ದಾರೆ. ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಐನೂರು ಕೋಟಿ, ಸ ಮೋದಿ ವಿರುದ್ಧ ಮಾತನಾಡಿ ಆರ್ ಟಿ ಐ ಅರ್ಜಿ ಹಾಕಿದ್ರೆ ಇನ್ನೂರೈವತ್ತು ಕೋಟಿ, ಹೀಗೆ ಈ ರೀತಿ ಅರ್ಥವಿಲ್ಲದ ಕಾನೂನುಗಳನ್ನು ಮಾಡ್ಕೊಂಡು ಕೂತಿದ್ದಾರೆ. ಈ ಕಾನೂನಿನ ಅಂಧಭಕ್ತರು ಅಂಧಭಕ್ತರು ಅಂಧ ಚಾನೆಲ್ಗಳು ಕೂಡ ಇದನ್ನ ಬೆಂಬಲಿಸ್ತಾ ಕೂತಿವೆ. ಈ ಇದರಿಂದ ನಮ್ಮ ದೇಶದಲ್ಲಿ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಕಾಣಿಸ್ತಾ ಇದೆ. ಅಂದ್ರೆ ಯಾರು ಕೂಡ ನೀವು ಮಾತನಾಡಬಾರ್ದು. ಮಾತಾಡ್ರೆ ಯಾರು ಮಾತಾಡ್ಬೇಕು ಅಂದ್ರೆ ಅಂಧಭಕ್ತರು, ಲಾಜಿಕ್ ಇಲ್ದೇನೆ ಮಾತಾಡ್ತಕ್ಕಂಥವ್ರು ಮಾತನಾಡ, ಉಳಿದವ್ರು ಮಾತನಾಡಬಾರ್ದು ಅನ್ನೋ ಸ್ಥಿತಿ ಇದೆ. ನಿನ್ನೆ ಒಬ್ಬ ಸಂಗೀತಗಾರ್ತಿ ಸಿಂಗ್ ಠಾಕೂರ್, ಈಕೆ ಮೋದಿ ವಿರುದ್ಧ ಒಂದು ಹಾಡನ್ನ ಹಾಡಿದ್ರು. ಸೊ ಆಕೆ ಮೇಲೆ ದೇಶದ್ರೋಹದ ಕೇಸ್ ದಾಖಲ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಟಿಮೇಟ್ಲಿ ಏನ್ ಹೇಳ್ತಾ ಇದ್ದಾರೆ ಸರ್ಕಾರ ಅಂದ್ರೆ, ನನ್ನ ವಿರುದ್ಧ ಮಾತನಾಡಿದ್ರೆ, ಮೋದಿ ವಿರುದ್ಧ ಮಾತನಾಡಿದ್ರೆ ನಿಮ್ ಮೇಲೆ ಕೇಸ್, ನೀವು ದೇಶದ್ರೋಹಿಗಳು, ನಿಮ್ ಮೇಲೆ ಕೇಸ್ ಬೀಳುತ್ತೆ, ನಿಮ್ ನಿಮ್ಮ ಜೈಲ್ಗೆ ಹಾಕ್ತೀವಿ. ಸೊ ಇದು ತುರ್ತು ಪರಿಸ್ಥಿತಿ ಅಲ್ವಾ? ಇದು ಯುದ್ಧದ, ಆಂತರಿಕ ಯುದ್ಧದ, ಇದನ್ನ ಈ ಆಂತರಿಕ ಯುದ್ಧ ಯಾರು ಹೇಳಿದ್ದು ಈ ಮಾತನ್ನ? ಆಂತರಿಕ ಯುದ್ಧವನ್ನ ನಿಶಿಕಾಂತ್ ದುಬೆ. ಈ ದೇಶದ ಆಂತರಿಕ ಯುದ್ಧಗಳು ನಡೀತಾ ಇದ್ದಾವೆ. ಆ ಆಂತರಿಕ ಯುದ್ಧಗಳಿಗೆ ಕಾರಣ ಯಾರು? Who is the reason? Supreme Court, Chief Justice of India. ಆಶ್ಚರ್ಯ ಏನು ಅಂತಂದ್ರೆ, ಇವತ್ತಿಗೂ ಕೂಡ ಸುಪ್ರೀಂ ಕೋರ್ಟ್ ನಿಶಿಕಾಂತ್ ದುಬೆ ವಿರುದ್ಧ ಕ್ರಮ ಕೈಗೊಳ್ತಾರೆ. ಅಂದ್ರೆ ಸುಪ್ರೀಂ ಕೋರ್ಟ್ನ ಎದುರಿಸ್ಬಿಟ್ರ ಇವರು? ಅಂತ ಒಂದು ತುರ್ತು ಪರಿಸ್ಥಿತಿ ಹೇರ್ಬಿಟ್ಟಿದಾರಾ ಅನ್ನೋ ಪ್ರಶ್ನೆ ಕಾರಣ. ಸೊ ಇದ್ರ ಮಧ್ಯ ಸರ್ಕಾರ ಮಾಲ್ ವೈರ್ ಮಾಲ್ ಎಂತದ್ದು ಸ್ಪೈ ವೇರ್ ಇಟ್ರೆ ಏನು ಅಂತ ಹೇಳಿ ಕೇಳ್ತಾ ಇದೆ ಸುಪ್ರೀಂ ಕೋರ್ಟ್. ಸೊ ಇದು ಕೂಡ ಒಂದು ಆರ್ ಪಾರ್, ಈ ಕಡೆ ಒಂದು ಆ ಕಡೆ ಒಂದು ರೀತಿ ಮಾತಾಡ್ತಾರೆ. ಇದೆಲ್ಲ ನಡುವೆ ಜನರಿಗೆ ಸಂಪೂರ್ಣವಾಗಿ ಅರ್ಥ ಆಗ್ತವೆ, ಅಘೋಷಿತ ತುರ್ತು ಪರಿಸ್ಥಿತಿ ಇದೆ, ಸರ್ಕಾರದ ವಿರುದ್ಧ ಮಾತನಾಡೋವಾಗಿಲ್ಲ, ಮೋದಿ ವಿರುದ್ಧ ಮಾತನಾಡೋವಾಗಿಲ್ಲ. ಮೀಡಿಯಾಗಳು, ಅದರಲ್ಲೂ ಸುಪಾರಿ ಕೊಲೆ ಪಾತಕ ಮೀಡಿಯಾಗಳು ನಿಮ್ಮನ್ನ ದೇಶದ್ರೋಹಿ ಅಂತ ಬಿಂಬಿಸ್ತವೆ, ಕೇಸ್ ಬೀಳುತ್ತೆ. ಇದು ಈ ಇವತ್ತಿನ ಭಾರತದ ಸ್ಥಿತಿ. ನಮ್ಮ ಜನರನ್ನ ಕೊಂದಂತಹ ಪಾಕಿಸ್ತಾನ, ಪಾಕಿಸ್ತಾನ ಅಂತ ಹೇಳಕ್ಕೂ ನಮ್ಮ ದೇಶಕ್ಕೆ ನಮ್ಮ ನಮ್ಮ ಸರ್ಕಾರಕ್ಕೆ ಧೈರ್ಯ ಇಲ್ಲ, ನಾ ಅದನ್ನ ಹೇಳಕ್ಕೂ. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ಅವ್ರ ಮೇಲೆ ಏನ್ ಕ್ರಮ ಕೈಗೊಳ್ತೀವಿ, what is the action, ಇದನ್ನ ಹೇಳ್ತೀವಿ. ಹೇಳೋದಕ್ಕೂ ಕೂಡ ಆಲ್ ಪಾರ್ಟಿ ಮೀಟಿಂಗ್ ಬರಲಿಲ್ಲ. ಇವತ್ತು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಒಂದು ವಿಶೇಷ ಅಧಿವೇಶನ ಕರೀರಿ ಅಂತ ಹೇಳ್ತಾರೆ. ಈ ವಿಶೇಷ ಅಧಿವೇಶನ ಕರೆದು ಆ ಅಧಿವೇಶನದಲ್ಲಿ ಎಲ್ಲರೂ ಮಾತಾಡ್ಲಿ, ನಂತರ ನೀವು ನಿರ್ಧಾರ ತೆಗೆದುಕೊಳ್ಳಿ. ಮೋದಿ ಆ ಕೆಲಸ ಮಾಡ್ತಾರ? ಖಂಡಿತ ಮಾಡ್ತಾರೆ. ಅವ್ರೇನಿದ್ರು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಬಂದು ಲೈವ್ಗೆ ನಾನು ಇಂಥದ್ದು ಹೇರ್ತಾ ಇದ್ದೀನಿ ಅಂತ ಹೇಳಿ ಹೋಗೋಷ್ಟು ಹೇಳುವಂತ ಹೇಳಿ ಹೋಗುವಂತಹ ಪ್ರಧಾನಿ ಅಷ್ಟೇ. ಚರ್ಚೆ ಮಾಡಿ ಮತ್ತೆ ಇನ್ನೂ ಒಂದು ಕೇಳಿದಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ, ವಿಶೇಷ ಅಧಿವೇಶನ ಕರಿಬೇಕು ಮತ್ತು ಆ ವಿಶೇಷ ಅಧಿವೇಶನ ಮೋದಿ ಇರ್ಬೇಕು, ಅಧಿವೇಶನ ಕರ್ಬಿಟ್ಟು ಬೇರೆ ಇನ್ಯಾವುದೋ ದೇಶಕ್ಕೂ ಕುತ್ಕೊಳ್ಳೋಂಗಿಲ್ಲ ಅಂತ ಹೇಳಿದ್ರು. ಮೋದಿ ಇರ್ಬೇಕು, ಯಾಕೆಂದ್ರೆ is a leader, is a leader of the nation, is a leader of the government. So ಅಲ್ಲಿ ಇರ್ಬೇಕು ಅವರು. ಸೊ ಇದಕ್ಕೆ ಬಿಜೆಪಿ ಏನು ಉತ್ತರ ಕೊಡುತ್ತೆ? ಬಿಜೆಪಿ ಏನು ಉತ್ತರ ಕೊಡುತ್ತೋ ಇಲ್ವೋ, ಆದ್ರೆ ಕೊಲೆಪಾತಕ ಗೋಧಿ ಮೀಡಿಯಾ ಮಾತ್ರ ಅವರು ಎಲ್ಲರನ್ನೂ ಹಾಡಿ ಹೊಗಳುತ್ತಾ ಇರುತ್ತೆ. ಮತ್ತು ಅಂಧಾಭಿಮಾನಿಗಳು ಮೋದಿಯನ್ನ ಬೆಂಬಲಿಸ್ತಾ ಮೋದಿಯ ತಪ್ಪುಗಳನ್ನ ಲಾಜಿಕ್ ಇಲ್ಲದೆ ಮಾತನಾಡ್ತಾ ಅದನ್ನೇ ಹೇಳ್ತಾ ಹೋಗ್ತಾ ಇದ್ದಾರೆ. ಸೊ ಇವೆಲ್ಲವನ್ನ ಮರೆಸೋ ಹಾಗೆ, ಈ ಪಹಲ್ಗಾಮ್ ದಾಳಿ ಮರೆಸೋ ಹಾಗೆ, ಸುಪ್ರೀಂ ಕೋರ್ಟ್ ನ ಈ ವಿಚಾರಗಳನ್ನ ಮರೆಸೋ ಹಾಗೆ ಇವತ್ತು ಬಿಜೆಪಿ ಇನ್ನೊಂದು ಹೊಸ ಆ ವಿಚಾರವನ್ನ ಹರಿಬಿಟ್ಟಿದೆ. ಅಂದ್ರೆ ಯಾವತ್ತು ಈ ದೇಶದಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ನರೇಟಿವ್ ಅಂತ ಕರೀತಾರೆ. ನರೇಟಿವ್ ಅಂತಂದ್ರೆ ಒಂದು ವಿಚಾರವನ್ನ ಸಮಾಜಕ್ಕೆ ಬಿಡೋದು, ಒಂದು ವಾದವನ್ನ ಸಮಾಜಕ್ಕೆ ಬಿಡೋದು. ಸೊ ಆ ವಿಚಾರದ ಬಗ್ಗೆನೇ ಎಲ್ಲ ಮಾತನಾಡ್ತಾರೆ. ಸೊ ಇವತ್ತು ಒಂದು ಹೊಸ ವಿಚಾರವನ್ನ ಬಿಟ್ಟಿದ್ದಾರೆ, ಅದೇನಂತಂದ್ರೆ ರಾಮ ಮಂದಿರ. ರಾಮ ಮಂದಿರ ನಿಜವಾದ ರಾಮ ಯಾರು ಅಂದ್ರೆ ಮೋದಿ ಅನ್ನೋದನ್ನ ವಿಚಾರ ಹರಿಬಿಟ್ಟಿದ್ದಾರೆ. ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.